ಹಾಯ್, ಹಲೋ, ಶುಭ ಸಂಜೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೋತೀನಿ. Very good evening, once again welcome back my YouTube channel Swetha Aduge Mane. ನಾನು ನಿಮ್ಮ ಶ್ವೇತಾ ಸತೀಶ್ ಮೈಸೂರಿಂದ ಅಂತ ಹೇಳ್ದ ಇವತ್ತಿನ ಈವ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಒಂದು ಸಿಂಪಲ್ ವ್ಲಾಗ್ ಆಗಿರುತ್ತೆ. ಟೈಮು 6:10. ಸೊ ಯಾಕೆ ಈಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ? ಬೆಳಗ್ಗೆಯಿಂದ ನಿಮ್ಮ ಹತ್ರ ಮಾತಾಡೋಕ್ಕೆ ಫ್ರೀನೇ ಇರಲಿಲ್ಲ. ಯಾಕಂದರೆ ಒಂದು ಫಂಕ್ಷನ್ಗೆ ಹೋಗಿದ್ದೆ ನಿನ್ನೆ. ಈ ಬಿಸಿಲಿಗೋ ಏನೋ ಗೊತ್ತಿಲ್ಲ, ಆ ಊಟ ಅಡ್ಜಸ್ಟ್ ಆಗಲಿಲ್ವೋ ಏನೋ, ಮಾಮೂಲಿ ಬಾಳೆ ಎಲೆ ಊಟನೇ, ಬಟ್ ಲೂಸ್ ಮೋಷನ್, ವಾಮಿಟಿಂಗ್ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಹೆಲ್ತ್ ಅಪ್ಸೆಟ್ ಆಗಿತ್ತು. ನನ್ನ ವಾಯ್ಸ್ ಡಲ್ನೆಸ್ ನೋಡಿದ್ರೆ ನಿಮಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ವಿಡಿಯೋನ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿರಲಿಲ್ಲ. ಬಟ್ ಬೆಳಗ್ಗೆಯಿಂದ ಏನೇನಾಯಿತು ಏನು ಆಯಿತಾ ಎಲ್ಲ ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ಕೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ, ನೋಡ್ಕೊಂಬನ್ನಿ. ಈ ವಿಡಿಯೋ ಏನಾಗಿರುತ್ತೆ ನಿಮಗೆ ತಮ್ಲೈನ್ ನೋಡಿದರೆ ಗೊತ್ತಿರುತ್ತೆ. ಒಂದು ಬಂದ್ ಹಾಕ್ಕೊಂಡಿದ್ದೀನಿ ಶೆಕೆಗೂ ಅದಕ್ಕೂ. ಸೊ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒನ್ಸ್ ಅಗೇನ್ welcome back. ಯಾರಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಶ್ವೇತಾ ಅಡುಗೆ ಮನೆ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಈ ವಿಡಿಯೋ ಕೊನೆ ತನಕ ನೋಡಿ, ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಒನ್ಸ್ ಅಗೇನ್ welcome back. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ. ಬೆಳಗ್ಗೆಯಿಂದ ಏನೇನಾಯಿತು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಅಪ್ಪ, ಹೊಟ್ಟೆ ನೋವು, ಹೊಟ್ಟೆ ನೋವು, ಹೊಟ್ಟೆ ನೋವು, ಕಾಲ್ಧೂಳಾಯಿತು ಅಥವಾ ಏನಾಯಿತೋ ಗೊತ್ತಾಗ್ತಾ ಇಲ್ಲ. ಬಟ್ನಲ್ಲಿ ಆಗಿದೆ, ವಾಂತಿ ಆಯಿತು, ಲೂಸ್ ಮೋಷನ್ ಆಯಿತು, ಬಿಸಿಲಿಗೆ ಅನ್ಕೋತೀನಿ. ಸೊ ಬನ್ನಿ ಹೊರಡೋಣ, ಎಲ್ಲೋಗ್ತಾ ಇದ್ದೀನಿ ನೋಡೋರಂತೆ ಬನ್ನಿ. ಹಾಯ್ ಫ್ರೆಂಡ್ಸ್, ನಾನು ಬೆಳಗ್ಗೆ ಏನೇನಾಯಿತು ಅಂತ ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ಕೊಂಡಿದ್ದೆ, ಅದನ್ನು ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ. ಎದ್ದಾಗ ಆ್ಯಸ್ ಯೂಶ್ವಲ್ 4:30 ಎದ್ದು ಬಾಗಿಲು ತೊಳೆದು ರಂಗೋಲಿ ಹಾಕಿ ನನ್ನ ಮಗನ್ನ ಯೋಗಾಗೆ ಕರ್ಕೊಂಡು ನನ್ನ ಮಗಳನ್ನು ವಾಕಿಗೆ ಕರ್ಕೊಂಡು ಹೊರಟೆ. ಎಷ್ಟು ಬೆಳಗ್ಗೆನೇ ಸ್ವೆಟ್ ಆಗ್ತಾಯಿದ್ದೀನಿ ನೀವೇ ನೋಡಿ, ತುಂಬಾ ಬೆವರ್ತಾ ಇದ್ದೀನಿ ಈ ನಡುವೆ, ಬಿಸಿಲಿಗೋ ಅಥವಾ ಏನಕ್ಕೋ ಗೊತ್ತಾಗ್ತಾಯಿಲ್ಲ. ಸುಮಾರು ಜನ ನಂಗೆ ಕಮೆಂಟ್ ಮಾಡಿದ್ರಿ, ನೀವು ಆ ಥರ ಜರ್ಕಿನ ಡೈಲಿ ಅದೇ ಹಾಕೋತಿರಲ್ಲ, ವಾಶ್ ಮಾಡ್ತಿರೋ ಇಲ್ವೋ ಅಥವಾ ಬೇರೆ ಜರ್ಕಿನ್ ಇಲ್ವೋ ಅಂತ. ದಯವಿಟ್ಟು ಈ ಮಾತನ್ನ ವಾಪಸ್ ತಗೊಳ್ಳಿ. ನಂದು ಇದೇ ಕಲರ್ 2-3 ಇದೆ, ಸೊ ನಾನು ಚೇಂಜ್ ಮಾಡ್ತಾ ಇರ್ತೀನಿ. ಫೈನಲಿ ನನ್ನ ಮಗನ್ನ ಯೋಗಾಗೆ ಬಿಟ್ಟು ನಾನು ಕೂಡ ನನ್ನ ಮಗಳು ಕೂಡ ಪಾರ್ಕ್ಗೆ ಹೋದ್ವಿ. ನಾನು ಯೋಗಾಗೆ ಹೋಗ್ಬೋದು, ಬಟ್ ನನಗೆ ಟೈಮಿಂಗ್ಸ್ ಅಡ್ಜಸ್ಟ್ ಆಗೋದಿಲ್ಲ. ಯೋಗ ಮುಗಿಸ್ಕೊಂಡು ಮನೆಗೆ ಬಂದು ಮನೆ ಕೆಲಸ ಮುಗಿಸಿ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ನನಗೆ ನಿಜಕ್ಕೂ ಟಯರ್ಡ್ ಆಗಿಬಿಡುತ್ತೆ, ಸುಮಾರು ಸುಸ್ತಾಗುತ್ತೆ. ಹಾಗಾಗಿ ಬಂದ ತಕ್ಷಣ ಸ್ವಲ್ಪ ಟೈಟಾಗಿ ಚಪಾತಿ ಹಿಟ್ಟು ಕಲಸಿಟ್ಟೆ. ಚಪಾತಿ ಹಿಟ್ಟು ಜೊತೆಗೆ ಸಮ್ಮರ್ ಹಾಲಿಡೇಸ್ ಆಗಿರೋದ್ರಿಂದ ನನ್ನ ಮಕ್ಕಳು ಡಿಮ್ಯಾಂಡ್ ಅದು ಮಾಡು ಇದು ಮಾಡು ಅನ್ನೋದು ತುಂಬ ಜಾಸ್ತಿ ಆಗಿದೆ. ನಾನು ಇದನ್ನು ವಾಕ್ ಹೋಗೋಕ್ಕೆ ಮುಂಚೆ ಕಲಸಿಟ್ಟಿದ್ದು ಏನನ್ನ ಅಂತಂದರೆ ಚೆನ್ನ ಬತುರ ಮಾಡೋಣ ಅಂತ, ಸ್ವಲ್ಪ ಮೈದಾ ಹಿಟ್ಟದಿದು. ಸೊ ಸುಮಾರು ನಾನು ಹಳೆ ಹಿಂದಿನ ರೆಸಿಪೀಸ್ ತೋರಿಸಿದ್ದೀನಿ, ಹಳೆ ವಿಡಿಯೋಗಳು ಚೆಕ್ ಮಾಡಿ. ಏನಿಲ್ಲ, 2 ಕಪ್ ಮೈದಾಗೆ ಸ್ವಲ್ಪ ಎಣ್ಣೆ ಉಪ್ಪು ಹಾಕ್ಕೊಂಡು ಸ್ವಲ್ಪ ಬೇಕಿಂಗ್ ಪೌಡರ್, ಬೇಕಿಂಗ್ ಸೋಡಾ ಅಥವಾ ಬೇಕಿಂಗ್ ಪೌಡರ್ ಕೂಡ ಸಿಗುತ್ತೆ, ಆ ಥರದ್ದನ್ನು ಹಾಕ್ಕೊಂಡು ನಾವು ಕನಕ ಏನು ಕಲಿಸ್ತೀವಿ ಆ ಥರ ಟೈಟಾಗಿ ಕಲಸಿ ಒಂದು ಬಟರ್ ಪೇಪರ್ನ ರ್ಯಾಪ್ ಮಾಡಿ ಇಟ್ಟು ಹೋಗಿದ್ದೆ. ವಾಕ್ ಮುಗಿಸ್ಕೊಂಡು ಮನೆಗೆ ಬಂದ ತಕ್ಷಣ ತುಂಬ ಸುಸ್ತಾಗ್ತಾಯಿತ್ತು ನನಗೆ, ತುಂಬ ಬೆವರ್ತಾ ಇದ್ದೀನಿ. ಸುಮಾರು ಜನ ಸಿಸ್ ನಿಮ್ಮ ಫೇಸ್ ಕ್ಲಿಯರ್ ಇದೆ, ಏನು ಯೂಸ್ ಮಾಡ್ತೀರಾ ಅಂತ ಸುಮಾರು ಜನ ಕೇಳ್ತಾಯಿದ್ರು. ನಾನು ಡವ್ ಸೋಪ್ ಹಾಕಿ ಮುಖ ತೊಳಿತೀನಿ, ಅದು ಬಿಟ್ಟರೆ ನಾನೇನು ಯೂಸ್ ಮಾಡೋದಿಲ್ಲ. ಮನೇಲಿದ್ದಾಗ ನಾನು ಯಾವುದೇ ರೀತಿ ಕ್ರೀಮ್ ಹಾಕೋದಿಲ್ಲ, ಮಾಯ್ಶ್ಚರೈಸರ್ ಮಾತ್ರ ನಾನು ಯೂಸ್ ಮಾಡ್ತೀನಿ. ಸೊ ಡೀಟೇಲಾಗಿ ಬೇಕಾದರೆ ಕೇಳಿ, ಕಮೆಂಟಲ್ಲಿ ಹೇಳ್ತೀನಿ. ಒಂದು ಕಪ್ ಕಾಫಿ ಮಾಡಿ ಕುಡಿದು ಫಸ್ಟಿಗೆ ನಾನು ಚಪಾತಿ ಹಿಟ್ಟೆಲ್ಲನೂ ಉಂಡೆ ಮಾಡಿಕೊಂಡು ಚಪಾತಿ ಮಾಡಿ ಇಟ್ಬಿಡೋಣ ಅಂತ ಹೇಳಿ ತವಾ ಎಣ್ಣೆ ಬಿಸಿ ಮಾಡಿಕೊಂಡು ತವಾ ಕಾಯಕ್ಕೆ ಇಟ್ಕೊಂಡು ಚಪಾತಿ ಮಾಡ್ತಾಯಿದ್ದೀನಿ. ಒಂದೊಂದು ಮನೇಲಿ ಒಂದೊಂದು ಥರ ಮಾಡೋಕ್ಕೆ ಸುಸ್ತಾಗುತ್ತೆ, ಬಟ್ ನಾವು ನಮ್ಮ ಹೌಸ್ ವೈಫ್ಗಳು ಎರಡೆರಡು ಥರ ಮಾಡಬೇಕು. ಅಷ್ಟರಲ್ಲಿ ಒಂದು ಸ್ಕ್ರೀನ್ಶಾಟ್ ಕೂಡ, ಅಂದರೆ ಎಷ್ಟು ಸ್ಟೆಪ್ಸ್ ಇವತ್ತು ನಡೆದೆ, ಏನು ಕತೆ ಅಂತ ಅಂದ್ಬಿಟ್ಟು ಒಂದು ಸ್ಕ್ರೀನ್ಶಾಟ್ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಆ ಕಡೆ ನನ್ನ ಪಾಡಿಗೆ ನಾನು ಅಡುಗೆ ಮನೇಲಿ ಬ್ಯುಸಿಯಾಗಿದ್ದೆ. ಇವರಿಬ್ಬರು ಅವತಾರಗಳು ನೋಡಿ ಇನ್ನೂ ಅವರು ಸ್ನಾನಕ್ಕೆ ಹೋಗಿರಲಿಲ್ಲ. ಅವನು ಕೂಡ ಯೋಗ ಮುಗಿಸ್ಕೊಂಡು ಬಂದ. ಅಷ್ಟರಲ್ಲಿ ಕಪಿ ಚೇಷ್ಟೆಗಳು ಸ್ಟಾರ್ಟ್ ಆಗಿಬಿಡ್ತವೆ ನಮ್ಮ ಮನೇಲಿ. ನಾನು ಚಪಾತಿ ಮಾಡಿಟ್ಬಿಟ್ಟು ಚೆನ್ನ ಬತುರ ಮಾಡೋಣ ಅಂತ ಎಲ್ಲ ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಉಂಡೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಅಷ್ಟರಲ್ಲಿ ಇವರಿಬ್ಬರು ಫೈಟಿಂಗ್ ಕೂಡ ಸ್ಟಾರ್ಟ್ ಆಯಿತು. ನೋಡಿ ನೋಡಿ ಸಾಕಾಗಿ ಅವರಿಬ್ಬರನ್ನ ಸ್ನಾನಕ್ಕೆ ಕಳಿಸಿ ನಾನಿವಾಗ ಚೆನ್ನ ಬತುರ ಮಾಡ್ಕೊತಾ ಇದ್ದೀನಿ. ಆ್ಯಸ್ ಯೂಶ್ವಲ್ ನಾವು ಪೂರಿ ಥರ ಮಾಡ್ಕೊಳ್ಳೋದು, ಲಟ್ಟಿಸ್ಕೊಂಡು ಉಂಡೆ ಮಾಡಿಕೊಂಡು ಲಟ್ಟಿಸ್ಕೊಂಡು ಎಣ್ಣೆಲಿ ಕರ್ಕೊಳ್ಳೋದಷ್ಟೇ. ಪೂರಿನ ಗೋಧಿ ಹಿಟ್ಟಲ್ಲಿ ಮಾಡ್ತೀವಿ, ಸ್ವಲ್ಪ ಮೈದಾನು ಮಿಕ್ಸ್ ಮಾಡ್ಕೋತಾರೆ ಮಾಡೋರು. ಬಟ್ ಅದಕ್ಕೆ ಕಾಂಬಿನೇಷನ್ ಚೆನ್ನಾಗಿ ಮಸಾಲ ಮಾಡಿದ್ದೀನಿ ಇವತ್ತು. ಸಖತ್ತಾಗಿತ್ತು ಟೇಸ್ಟ್ ಮಾತ್ರ, ಆಸಮಾಗಿತ್ತು. ಚೆನ್ನಾನ ಇಡೀ ರಾತ್ರಿ ನೆನೆಸ್ಕೊಂಡು ಕುಕ್ಕರಲ್ಲಿ ಕೂಗಿಸ್ಕೊಂಡು ಮಸಾಲೆ ಮಾಡ್ಕೊಳ್ಳೋದಷ್ಟೇ. ಸೊ ಎಣ್ಣೆಗೆ ಹಾಕಿದ ತಕ್ಷಣ ಚೆನ್ನ ಬತುರ ತುಂಬ ಉಬ್ಬಿ ಬರ್ತಾಯಿತ್ತು. ಇಷ್ಟು ಸಾಫ್ಟಾಗಿ ಉಬ್ಬಿ ಬರುತ್ತೆ ಅಂದರೆ ಸ್ವಲ್ಪ ನಾನು ಬೇಕಿಂಗ್ ಸೋಡಾ ಅಥವಾ ಬೇಕಿಂಗ್ ಪೌಡರ್ ಹಾಕಿದ್ದೆ. ಸೊ ನೀವು ಬೇಡ ಅಂತಂದರೆ ಸ್ವಲ್ಪ ಸೋಡಾ, ಅಡುಗೆ ಸೋಡಾನೇ ಕೂಡ ಹಾಕ್ಕೋಬೋದು. ಬಟ್ ಸಾಫ್ಟಾಗಿ ಬರಲ್ಲ ಅಡುಗೆ ಸೋಡಾ ಹಾಕಿದ್ರೆ. ಹಾಗಾಗಿ ಬೇಕಿಂಗ್ ಸೋಡಾ ಈಗ ಕೇಕ್ ಈ ಥರದ್ದೆಲ್ಲ ಮಾಡೋಕ್ಕಾಗ್ತಾರಲ್ಲ, ಬೇಕ್ರಿ ಐಟಮ್ಸ್ ಎಲ್ಲ ಮಾಡೋಕ್ಕೆ ಪಪ್ಸ್ ಈ ಥರದ್ದೆಲ್ಲ ಇದನ್ನೇ ಯೂಸ್ ಮಾಡೋದು. ಅದು ಹೆಲ್ತಿ ಅಲ್ಲ ಅಂತ ಗೊತ್ತು, ಬಟ್ ನಾವೇನು ರೆಗ್ಯುಲರಾಗಿ ಮಾಡ್ಕೊಂಡು ತಿನ್ನಲ್ಲ ಅಲ್ವಾ, ಒಂದ್ಸಲಿ ಮಾಡಿದಾಗ ಚಿಟಿಕೆ ಹಾಕಿದ್ರೆ ಏನೂ ಪ್ರಾಬ್ಲಮ್ ಆಗಲ್ಲ ಅಂತ ಅನ್ಕೋತೀನಿ ಮೇ ಬಿ. ಸೊ ಇವತ್ತು ನಮ್ಮ ಮನೆ ಬತುರ ಮಾತ್ರ ಸಖತ್ತಾಗಿತ್ತು, ಸುಳ್ಳು ಹೇಳ್ತಾ ಇಲ್ಲ. ಎಣ್ಣೆಗೆ ಹಾಕಿದ ತಕ್ಷಣ ಉಬ್ಬಿ ಬರ್ತಾಯಿತ್ತು. ಸತೀಶ್ ಈ ಥರದ್ದೆಲ್ಲ ನಿಜವಾಗ್ಲೂ ತಿನ್ನೋದಿಲ್ಲ. ಈಗ ಸುಮಾರು ಜನ ಕೇಳ್ತಾಯಿದ್ರಿ, ಸಿಸ್ ಯಾಕೆ ಉಸ್ಲಿ ಮಾಡ್ತಾಯಿಲ್ಲ, ಡೈಲಿ ಒಂದೊಂದು ಥರ ಉಸ್ಲಿ ಮಾಡ್ತಾಯಿದ್ರಿ, ಯಾಕೆ ಮಾಡ್ತಾಯಿಲ್ಲ ಅಂತ. ಕಾಳುಗಳೆಲ್ಲ ಖಾಲಿಯಾಗಿದೆ, ಕಾಳು ತಂದು ಕ್ಲೀನ್ ಮಾಡಿ ತೊಳೆದು ಒಣಗಿಸಿ ಆ ಥರದ್ದೆಲ್ಲ ಮಾಡ್ಕೋಬೇಕು. ಸೊ ಸ್ವಲ್ಪ ಟೈಮ್ ಇಲ್ಲ, ಹಾಗಾಗಿ ಮಾಡಿಲ್ಲ. ಖಂಡಿತವಾಗ್ಲೂ ತಂದು ಮಾಡ್ತೀನಿ. ನೋಡಿ, ಚೆನ್ನ ಬತುರಾಗೆ ಚೆನ್ನ ಮಸಾಲಾಗೆ ಕಾಂಬಿನೇಷನ್ ಸಖತ್ತಾಗಿರುತ್ತೆ.
ನನ್ನ ಮಕ್ಳಿಗೂ ಕೂಡ 8 ಗಂಟೆ ಆಗೇ ಹೋಯ್ತು. ಅವರು ಫ್ರೆಶ್ ಅಪ್ ಆಗಿ ಬಂದರು, ಅವ್ರಿಗೂ ಕೂಡ ತಿಂಡಿ ಕೊಟ್ಟೆ. ಅವ್ರಿಗೂ ತಿಂಡಿ ಹಾಕಿ ಕೊಟ್ಬಿಟ್ಟು ನಾನು ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಸತೀಶ್ ಏನಂದರೆ ಅವ್ರಿಗೆ ಏನು ಹೇಳ್ತಾರೋ ಅದೇ ಮಾಡಬೇಕು. ಸುಮಾರು ಜನ ಕೇಳ್ತಿದ್ರಿ, ಅಷ್ಟರಲ್ಲಿ ಇವಳು ಕೂಡ ಫ್ರೆಶ್ ಅಪ್ ಆಗಿ ಬಂದು ಮಮ್ಮಿ ನಾ ಲಟ್ಟಿಸ್ತೀನಿ, ಮಮ್ಮಿ ನಾ ಲಟ್ಟಿಸ್ತೀನಿ ಅಂತ ಇಂಡಿಯಾ ಕರ್ನಾಟಕ ಅಫ್ಘಾನಿಸ್ತಾನ ಬಾರ್ಡ್ರು ಶೇಪಲ್ಲಿ ಲಟ್ಟಿಸ್ತಾ ಇದ್ದಾಳೆ. ಏನೋ ಅತ್ಲಾಗಿ ಲಟ್ಟಿಸ್ಲಿ, ನಾವೇ ಅಲ್ವಾ ತಿನ್ನೋರು, ಏನು ನೆಂಟ್ರಿಗೆ ಕೊಡಬೇಕಾಗಿತ್ತಾ ಅಂತ ಅಂದ್ಕೊಂಡು ಒಂದು ಪರಾತ ಫುಲ್ಲು ಚೆನ್ನ ಬತೂರ ಮಾಡಿ ಇಟ್ಟೆ. ಅವರು ಹೋಗಿ ಬಂದು ಹೋಗಿ ಬಂದು ತಿಂತಿರ್ತಾರೆ, ಯಾಕಂದರೆ ರಜಾ ಅಲ್ವಾ ಮಕ್ಕಳಿಗೆ, ಹಾಗಾಗಿ.
ಹಾಯ್, ವೆರಿ ಗುಡ್ ಮಾರ್ನಿಂಗ್. ಇವತ್ತಿನ ಬ್ರೇಕ್ಫಾಸ್ಟ್ ಚೆನ್ನ ಬತೂರ. ಚೆನ್ನ ಬತೂರ ಗೊತ್ತಾ ಮಾಡೋದು ಹೇಗೆ ಅಂತ? ಕಾಂಬಿನೇಷನ್ ಚೆನ್ನ ಮಸಾಲ. ಚೆನ್ನ ಬತೂರಾಗೆ ಕಾಂಬಿನೇಷನ್ ಚೆನ್ನ ಮಸಾಲ. ಅದ್ರ ಜೊತೆಗೆ ಚಪಾತಿ ಕೂಡ ಹರಿತಾ ಇದ್ದೀನಿ. ಎರಡೆರಡು ಥರ ಬ್ರೇಕ್ಫಾಸ್ಟ್ ಮಾಡಬೇಕು ನಮ್ಮ ಮನೆಯಲ್ಲಿ. ಇದು ಮಕ್ಳಿಗೋಸ್ಕರ ಸಮ್ಮರ್ ಹಾಲಿಡೇಸ್ ಪ್ರಯುಕ್ತ ಡಿಮ್ಯಾಂಡ್ ಇರೋದು ಚೆನ್ನ ಬತೂರ, ಚೆನ್ನ ಮಸಾಲ. ಹಸ್ಬೆಂಡ್ಗೋಸ್ಕರ ಚಪಾತಿ. ಟೈಮು 8:30, ಆವಾಗಲೇ ಬ್ಯಾಟಿಂಗ್ ಶುರುವಾಗಿದೆ. ಚೆನ್ನಾಗಿದೆಯಾ? ಇಷ್ಟ ಆಯ್ತಾ? ಗಾಯ ವಾಯ್ಸ್ ಆಯ್ತಾ? ಹಾಂ, ತಿನ್ನು, ಬೇಗ ಬೇಗ ತಿನ್ನು. ನೀವೆಲ್ಲ ಎಷ್ಟು ವೆರೈಟಿ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀರಾ? ಕಮೆಂಟ್ ಮಾಡಿ.
ಇಷ್ಟೆಲ್ಲ ಆದಮೇಲೆ ಅವ್ರು ತಿಂಡಿ ತಿಂದಿದ್ದ ಪಾತ್ರೆಗಳು, ಆಮೇಲೆ ಅವ್ರ ಹಾಲು ಕುಡ್ದಿದ್ದ ಕಪ್ಗಳು ಎಲ್ಲ ತೊಳೆದು ಇಟ್ಕೋತಾ ಇದ್ದೀನಿ. ನಾನೇನು ಜಾಸ್ತಿ ಗುಡ್ಡೆ ಹಾಕೊಳ್ಳಲ್ಲ, ಪಾತ್ರೆಗಳೆಲ್ಲ ಅಲ್ಲಿಂದಲ್ಲೇ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ನನಗೆ ಆದಷ್ಟು ಅಡುಗೆ ಮನೆ ಆಗಲಿ ಪ್ರತಿಯೊಂದು ನನಗೆ ನೀಟಾಗಿ ಕ್ಲೀನಾಗಿರಬೇಕು. ಸ್ವಲ್ಪ ಅಲ್ಲಿಂದಲ್ಲೇ ಕ್ಲೀನ್ ಮಾಡ್ಕೊಂಬಿಟ್ರೆ ನನಗೆ ಒಂಥರ ಸಮಾಧಾನ. ಏಕೆಂದರೆ ಇವಾಗ ಲಟ್ಸಿರೋದು ಮತ್ತು ಎಣ್ಣೆ ಕರೆದಿರೋದು ಪ್ರತಿಯೊಂದು ಎಲ್ಲ ಕಡೆ ಆರಿರುತ್ತಲ್ವ, ಹಾಗಾಗಿ ನನ್ನ ಮಗಳಿಗೆ ಸೋಪ್ ತೊಗೊಂಬ ಅಂತ ಹೇಳಿದ್ರೆ ಅವಳು ಯಾವ ರೀತಿ ಮಾಡ್ತಾಯಿದ್ದಾಳೆ ನೋಡಿ. ಇದು ಅವಳು ಮಾಡಿರೋ ವೀಡಿಯೋ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ನಾನು ಈ ಥರ ಗ್ರೋಸರೀಸ್ ಏನೇ ತೊಗೊಂಬಂದರೂ ತಂದು ಕಬೋರ್ಡಲ್ಲಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಅದನ್ನು ಜೋಡ್ಸೋಕ್ಕೂ ನಂಗೆ ಟೈಮ್ ಇಲ್ಲ. ಬಟ್ ಇವಳು ಯಾವ ರೀತಿ ಬಿಹೇವ್ ಮಾಡಿದ್ದಾಳೆ, ಇದು ನಾನು ವೀಡಿಯೋ ಕ್ಲಿಪ್ಪಿಂಗ್ ಆ್ಯಡ್ ಮಾಡುವಾಗ ಗೊತ್ತಾಯಿತು ಇವಳು ಇದನ್ನೆಲ್ಲ ತೊಗೊಂಬಂದು ಫೋಟೋ ತೆಗೆದು ತೋರಿಸಿದ್ದಾಳೆ ಅಂತ. ಮಕ್ಕಳೇ ಹಾಗೆ ನೋಡಿ, ನಾನು ಅಡುಗೆ ಮನೆ ಪ್ರತಿಯೊಂದು ನನ್ನ ಪಾಡಿಗೆ ನಾವು ಉಜ್ಕೊಂಡು ಒರೆಸ್ಕೊತಾ ಇದ್ದೀನಿ. ಇವಳು ಯಾವ ಕಿತಾಪತಿ ಮಾಡಿದ್ದಾಳೆ ಅಂತ ನೀವೇ ನೋಡಿ. ಯಾಕಂದರೆ ಎಣ್ಣೆ ಎಲ್ಲ ಆರಿರುತ್ತಲ್ವ, ಹಾಗಾಗಿ ಅಲ್ಲಿಂದಲೇ ಸೋಪ್ ಆಯಿಲೆಲ್ಲ ಹಾಕ್ಕೊಂಡು ನೀಟಾಗಿ ಒರೆಸ್ಕೊಂಬಿಟ್ರೆ ನಮಗೆ ಅಷ್ಟು ಕೆಲಸ ರಿಸ್ಕ್ ಅನ್ನಲ್ಲ. ಆಮೇಲೆ ಗುಡ್ಡೆ ಹಾಕೊಳ್ಳೋದು ಕೆಲಸನ ಅಯ್ಯೋ ನಾಳೆ ಮಾಡಿದ್ರಾಯ್ತು ನಾಡ್ದು ಮಾಡಿದ್ರಾಯ್ತು ಅನ್ನೋ ಮನೋಭಾವನೆ ನನಗಂತೂ ಇಲ್ಲವೇ ಇಲ್ಲ. ಅಲ್ಲಿಂದಲ್ಲೇ ಏನಿರುತ್ತೋ ಅದನ್ನೆಲ್ಲ ನಾನು ಕ್ಲೀನಾಗಿ ನೀಟಾಗಿ ಕ್ಲಿಯರ್ ಕಟ್ಟಾಗಿ ಮಾಡಿ ಮುಗಿಸ್ಬಿಡ್ತೀನಿ. ಒಬ್ರ ಕೈಲಿ ನೀನು ಅದನ್ನು ಮಾಡಿಲ್ಲ, ಅದನ್ನು ಮಾಡು, ಅದನ್ನು ಮುಗಿಸಿಲ್ಲ ಮುಗಿಸು ಅಂತ ಹೇಳಿಸ್ಕೊಳ್ಳೋಷ್ಟು ನಾನು ಸೋಂಬೇರಿ ಅಲ್ವೇ ಅಲ್ಲ. ನನಗೆ ಹೆಲ್ತ್ ಚೆನ್ನಾಗಿರಲಿ ಅಥವಾ ಹೆಲ್ತ್ ಅಪ್ಸೆಟ್ ಆಗಿರಲಿ, ಏನೇ ಆಗಿರಲಿ, ನನಗೆ ನಿಜಕ್ಕೂ ಹೆಲ್ತ್ ಒಂಚೂರು ಚೆನ್ನಾಗಿರಲಿಲ್ಲ. ಯಾಕಂದರೆ ಹಿಂದಿನ ದಿನ ವ್ಲಾಗ್ ನೋಡಿದರೆ ನಿಮಗೆಲ್ರಿಗೂ ಗೊತ್ತಿರುತ್ತೆ, ಸತೀಶದು ಅಣ್ಣನ ಮಗನ ಎಂಗೇಜ್ಮೆಂಟ್ ಹೂ ಮೂಡಿಸೋ ಶಾಸ್ತ್ರ ಇತ್ತು, ಅಲ್ಲೂ ಕೂಡ ಹೋಗಿದ್ವಿ. ಅಲ್ಲಿ ಬಿಸಿಲಿಗೋ ಏನೋ ಏನೂ ಗೊತ್ತಾಗಲಿಲ್ಲ ನನಗೆ. ಸ್ವಲ್ಪ ಫುಡ್ ಪಾಯ್ಸನ್ ಅಥವಾ ಕಣ್ದೃಷ್ಟಿ, ನನಗೆ ಕಣ್ದೃಷ್ಟಿ ಬೇಗ ಆಗುತ್ತೆ, ಲೂಸ್ ಮೋಷನ್, ವಾಮಿಟಿಂಗ್ ಎಲ್ಲನೂ ಆಗೋಯ್ತು. ನಾನೇನು ಅಂತ ಹೊರ್ಗಡೆ ಏನು ತೀರಾ ಮರ ಓವರಾಗಿ ತಿನ್ನೋದಿಲ್ಲ, ಹೋಗಿದ್ದ ಕಡೆ ಬಂದಿದ್ದ ಕಡೆ ನಾವೇ ರೆಗ್ಯುಲರಾಗಿ ಹೋಳಿಗೆ ಊಟ ಅದೆಲ್ಲ ಮಾಡ್ತಿರ್ತೀವಿ. ಅಂಥದ್ರಲ್ಲೂ ಆ ರೀತಿ ಆದಾಗ ನನಗೆ ತುಂಬ ಹೆಲ್ತ್ ಒಂಚೂರು ಚೆನ್ನಾಗಿರಲಿಲ್ಲ. ಅಂಥದ್ರಲ್ಲೂ ಬೆಳಗ್ಗೆ ಎದ್ದು ನನ್ನ ಕೈಲಿ ಆಗುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ. ಬಟ್ ಆದ್ರೂ ನನ್ನ ಕರ್ತವ್ಯ, ನನ್ನ ಕೆಲಸ ಪ್ರತಿಯೊಂದು ನಾನು ಅಚ್ಚುಕಟ್ಟಾಗಿ ಮುಗಿಸಿದ್ದೀನಿ. ಇಷ್ಟೆಲ್ಲ ಆದಮೇಲೆ ಇವತ್ತೇನು ನನಗೆ ವಾರ ಇರಲಿಲ್ಲ, ಹಾಗಾಗಿ ವಾಶ್ರೂಮ್ಸ್ ಎಲ್ಲ ಕ್ಲೀನ್ ಮಾಡಬೇಕಾಗಿತ್ತು. ಯಾಕಂದರೆ ಹಬ್ಬ ಕೂಡ ಹತ್ರ ಬರ್ತಾಯಿದೆ. ನಿಮ್ಮೆಲ್ರಿಗೂ ಗೊತ್ತು, ನಮ್ಮ ಹಿಂದೂಗಳಿಗೆ ಈ ಯುಗಾದಿ ಹಬ್ಬ ಅಂದರೆ ಹೊಸ ವರ್ಷ ಥರ ಫೀಲ್ ಆಗುತ್ತೆ. ಹೊಸ ವರ್ಷ ಇವಾಗ ನಮಗೆ ನ್ಯೂ ಇಯರ್ ಅನ್ನೋದು ಹೆಸ್ರಿಗೆ ಮಾತ್ರ, ಬಟ್ ಯುಗಾದಿ ಹಬ್ಬ ಬಂದಾಗೆ ಹೊಸ ಸಂವತ್ಸರ ಹುಡೋದು, ಹೊಸ ವರ್ಷಕ್ಕೆ ಕಾಲಿಟ್ಟಿದ್ದೀವಿ ಅಂತ ಅನ್ಸೋದು. ಸೊ ಹಾಗಾಗಿ ಸತೀಶ್ ಇನ್ನೂ ಸ್ನಾನಕ್ಕೆ ಬಂದಿರಲಿಲ್ಲ. ಅವರು ಕೂಡ 1 ಅವರ್ ವಾಕ್ ಹೋಗ್ತಾರೆ, ಇವಾಗ ವಾಕ್ ಹೋಗಿದ್ರು. ಅವ್ರು ಬರೋ ಅಷ್ಟರಲ್ಲಿ ನಾನು ಟಾಯ್ಲೆಟ್ ರೂಮ್ಸು ಪ್ರತಿಯೊಂದು ಪ್ಯಾಸೇಜು ಎಲ್ಲನೂ ತೊಳೆದು ಕೊಟ್ಟರೆ ಒಂಥರ ಸಮಾಧಾನ ನನಗೆ. ಅವರ ಸ್ನಾನ ಆದಮೇಲೆ ನಾನು ಕೂಡ ಫ್ರೆಶ್ ಅಪ್ ಆಗ್ಬೋದು ಅಂತ ತಿಳ್ಕೊಂಡು ಬೇಗ ಬೇಗ ಎಲ್ಲ ಕೆಲಸ ಟೇಲ್ಸ್ ಎಲ್ಲ ತೊಳೆದಾದ್ಮೇಲೆ ನೆಲ ಎಲ್ಲನೂ ಬ್ರಷಲ್ಲಿ ಉಜ್ಕೋತಾ ಇದ್ದೀನಿ. ಸುಮಾರು ಜನ ಕೇಳ್ತಾ ಇದ್ರಿ, ಸಿಸ್ ನೀವು ಯೂಸ್ ಮಾಡೋ ಬ್ರಷ್ದು ಲಿಂಕ್ ಇದ್ದರೆ ಕೊಡಿ ಅಂತ. ನಾನು ಇದನ್ನು ನಾನೀಗೇನು ಯೂಸ್ ಮಾಡ್ತಾಯಿದ್ದೀನಿ ಬ್ರಷ್ನ ಆನ್ಲೈನಲ್ಲಿ ತರಿಸಿದ್ದಲ್ಲ, ನಾನು ಅಂಗಡಿ ಗ್ರಾಸರೀಸ್ ಅಂಗಡಿಲೇ ತರಿಸ್ಕೊಂಡಿದ್ದು. ಈವನ್ ಬಿಗ್ ಬಜಾರ್ ಮೂರಲ್ಲೂ ಕೂಡ ಸಿಗುತ್ತೆ, ಸ್ಟೀಲಲ್ಲೂ ಕೂಡ ಸಿಗುತ್ತೆ. ಎಲ್ಲ ಕೆಲಸ ಮುಗಿಸಿ ಇನ್ನೇನೋ ಫ್ರೆಶ್ ಅಪ್ ಆಗಬೇಕು ಹೋಗಬೇಕು ಅನ್ನೋಷ್ಟರಲ್ಲಿ ನನ್ನ ಮಗಳು ಬಾ ಮಮ್ಮಿ ನಂಗೆ ಜುಟ್ಟು ಕಟ್ಕೊಡು ಅಂತೆಲ್ಲ ಕೇಳ್ತಾಯಿದ್ಲು. ನಾನು ಎಲ್ಲ ಕೆಲಸ ಮುಗಿಸಾದ್ಮೇಲೆ ಲಾಸ್ಟಿಗೆ ಫ್ರೆಶ್ ಅಪ್ ಆಗಿ ಒಳಗಡೆ ಬರೋಂಥದ್ದು. ಇವಳು ಕೂಡ ಜುಟ್ಟೆಲ್ಲ ಬಿಚ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ಲು. ಹಾಗಾಗಿ ಫಸ್ಟು ಇವಳಿಗೆ ಜುಟ್ಟು ಕಟ್ಬಿಡೋಣ ಅಂತ ಹೇಳಿ ಜುಟ್ಟೆಲ್ಲ ಕಟ್ಬಿಡ್ತಾ ಇದ್ದೀನಿ. ತುಂಬ ಸೆಕೆ ಅಲ್ವಾ, ತುಂಬ ಸ್ವೆಟ್ ಆಗ್ತಾರೆ. ಸೊ ಅವಳಿಗೂ ಕೂಡ ಕೂದಲೆಲ್ಲ ಹೇರ್ ಫಾಲ್ ಆಗ್ತಾಯಿದೆ, ಅಂದರೆ ಚೆನ್ನಾಗಿ ಆಟ ಆಡ್ತಾರಲ್ಲ ಬಿಸಿಲಲ್ಲಿ. ಹಾಗಾಗಿ ಅವಳಿಗೆ ಜುಟ್ಟು ಕಟ್ಟಾದಮೇಲೆ ನಾನು ಫ್ರೆಶ್ ಅಪ್ ಆಗಿ ಮನೇಲಿ ಪೂಜೆ ಮಾಡಿ, ಸಿಂಪಲಾಗಿ ಮನೇಲಿ ಪೂಜೆ ಮಾಡಿದ್ದೆ. ಯಾಕಂದರೆ ವಾರ ಏನಿಲ್ಲ ನಮಗೆ. ಹಾಗಾಗಿ ಇದು ಸ್ಯಾಟರ್ಡೇ ಆಗಿತ್ತು, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಕೂಡ ಹೋಗಿ ಬರೋಣ ಅಂತ ಹೇಳಿ ಟೆಂಪಲ್ಗೂ ಕೂಡ ಹೊರಟೆ. ನಿಮಗೆ ಗೊತ್ತು ನನಗೆ ತುಂಬ ನೆಗೆಟಿವ್ ಎನರ್ಜಿ ಪಾಸ್ ಆಗ್ತಾಯಿದೆ ನಮ್ಮ ಮನೆ ಹತ್ರ. ನನಗಾಗ್ಬೋದು, ನನ್ನ ಫ್ಯಾಮಿಲಿ ಮೇಲಾಗಿರ್ಬೋದು, ನನ್ನ ಮಕ್ಕಳ ಮೇಲಾಗಿರ್ಬೋದು, ತುಂಬ ನೆಗೆಟಿವ್ ಎನರ್ಜಿ ಸ್ಪ್ರೆಡ್ ಆಗ್ತಾಯಿದೆ. ಸೊ ಆಂಜನೇಯಂಗೆ ಹೋಗಿ ಬಂದರೆ, ಎಳ್ಬತ್ತಿ ಹಚ್ಚಿ ಬಂದರೆ ಒಂಥರ ಸಮಾಧಾನ ಆಗುತ್ತೆ ಮನಸ್ಸಿಗೆ. ಶನಿವಾರ ಆಗಿತ್ತಲ್ಲ ಅಂತ ಹೇಳಿ ಮೊದಲೇ ಈಗ ಮತ್ತೆ ನನಗೆ ಹೆಲ್ತ್ ಕೂಡ ಅಪ್ಸೆಟ್ ಆಗಿದೆ. ಇದೆಲ್ಲ ಲೆಕ್ಕ ಹಾಕ್ಕೊಂಡು ಮನಸ್ಸಲ್ಲಿ ಇಟ್ಕೊಂಡು ನಾನಂತೂ ಒಬ್ರಿಗೂ ಕನಸಲ್ಲೂ ಕೂಡ ಕೆಟ್ಟದ್ದು ಮಾಡಲ್ಲ. ನನಗೆ ಯಾಕೆ ಈ ರೀತಿ ಕೆಟ್ಟದ್ದು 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 ಆಗ್ತಾಯಿದೆ ದೇವರೇ, ಇದೆಲ್ಲ ನೀನೇ ನೋಡ್ಕೋ, ಒಳ್ಳೇದು ಮಾಡು, ಆರೋಗ್ಯ ಕೊಡು, ಒಳ್ಳೇದು ಆರೋಗ್ಯ ಕೊಡು.
ನಾನು ಅಷ್ಟೇ ಕೇಳ್ಕೊಳ್ಳೋದು. ಸುಮಾರು ಜನ ನನಗೆ ಹಿಂದಿನ ವ್ಲಾಗಲ್ಲಿ ಸಖತ್ತಾಗಿ ಒಳ್ಳೆ ಒಳ್ಳೆ ಪ್ರೀತಿಯಿಂದ ಕಮೆಂಟ್ ಮಾಡಿದ್ರಿ. ನಿಮ್ಮೆಲ್ಲರ ಪ್ರೀತಿಗೆ ನಾನು ಆಭಾರಿಯಾಗಿರ್ತೀನಿ, ಚಿರಋಣಿಯಾಗಿರ್ತೀನಿ. ಯಾಕಂದರೆ ಸಿಸ್, ದಯವಿಟ್ಟು ಮಕ್ಕಳ ಬಗ್ಗೆ ಕೇರ್ ಮಾಡಿ, ಈಚೆ ಬಿಡಬೇಡಿ, ಈಚೆ ಬಿಟ್ಟರು ನೀವು ಅವ್ರ ಜೊತೆ ಇರಿ ಅಂತೆಲ್ಲ ನನ್ನ ಮಕ್ಕಳ ಬಗ್ಗೆ ತುಂಬ ಒಳ್ಳೆ ಒಳ್ಳೆ ಕನ್ಸನ್ನು ತೋರಿಸಿದ್ರಿ. ಎಸ್ಪೆಷಲಿ ಚಾರು ಕೈ ನೋಡಿ ಸುಮಾರು ಜನ ಬೇಜಾರು ಮಾಡ್ಕೊಂಡಿದ್ರಿ. ಸಿಸ್, ಆ ಮಗು ಎಷ್ಟು ನೋವು ಅನುಭವಿಸಿರ್ಬೋದು, ಎಷ್ಟು ಉರಿ ಅನುಭವಿಸಿರ್ಬೋದು ಅಂತೆಲ್ಲ ನನಗೆ ಹೇಳಿದ್ರಿ. ಎಸ್, ಅಫ್ಕೋರ್ಸ್ ನನಗೂ ಕೂಡ ಅರ್ಥ ಆಗುತ್ತೆ. ನಿಮ್ಮೆಲ್ಲರ ಪ್ರೀತಿಗೆ thank you so much, love you so much. But ಏನು ಮಾಡೋಕ್ಕಾಗುತ್ತೆ, ಈ ಥರದವರೆಲ್ಲ ಇರ್ತಾರಲ್ವ, ಏನೂ ಮಾಡೋಕ್ಕಾಗಲ್ಲ. ಪಾಲಿಗೆ ಬಂದಿದ್ದು ಪಂಚಾಮೃತ. ಸೊ ಬೆಳಗ್ಗೆಯಿಂದ ಇಷ್ಟ ಆಗಿತ್ತು, ಇಷ್ಟು ವೀಡಿಯೋ ನಾನು ಮಾಡ್ಕೊಂಡಿದ್ದೆ. ಮನೆಗೆ ಬಂದು ತಿಂಡಿ ತಿಂದು ಮಲ್ಕೊಂಬಿಟ್ಟೆ, ನನ್ನ ಕೈಲಾಗಲಿಲ್ಲ. ಮಧ್ಯಾಹ್ನ ಅಡುಗೆನೂ ಕೂಡ ನಾನೇನೂ ಮಾಡಲಿಲ್ಲ. ಅದೇ ಬತೋರ ಚಪಾತಿ ಎಲ್ಲ ಖಾಲಿ ಮಾಡೋಣ ಅಂತ ಸ್ವಲ್ಪ ರೈಸ್ ಮಾಡಿ ಮಜ್ಜಿಗೆಯನ್ನು ತಿಂದಿದಂಥದ್ದು. ಈಗ ಈವ್ನಿಂಗ್ ನಾನು ಸತೀಶ್ ಗಾಡಿನಲ್ಲಿ ಚಾರು 3 ಜನ ಹೋಗ್ತಾ ಇದ್ದೀವಿ. ಯಾಕಂದರೆ ಹಬ್ಬ ಇನ್ನೇನೋ ಇನ್ನೊಂದು ವೀಕು ಇಲ್ಲ, ಹಬ್ಬ ಬಂದ್ಬಿಡ್ತು. ಹಬ್ಬಕ್ಕೆ ಶಾಪಿಂಗ್ ಮಾಡಲೇಬೇಕಲ್ವ, ಹಾಗಾಗಿ ಬಟ್ಟೆ ಎಲ್ಲ ತೊಗೊಂಬರೋಣ ಅಂತ ಅಂದ್ಬಿಟ್ಟು. ಶಿವರಾತ್ರಿ ಹಬ್ಬದಲ್ಲೂ ಕೂಡ ನಾವೇನು ತೊಗೊಂಡಿರಲಿಲ್ಲ, ಎಕ್ಸಾಮ್ ಎಕ್ಸಾಮ್ ಟೆನ್ಷನ್ ಅಂದ್ಕೊಂಡು. ಹಾಗಾಗಿ ಇವಾಗ ಏನಾದರೂ ತೊಗೊಂಬರೋಣ ಮಕ್ಕಳಿಗೆ, ನಮಗೆಲ್ಲರಿಗೂ ಅಂತ ಹೇಳಿ ಬೈಕಲ್ಲೇ ಹೋಗಿ ಬಂದ್ವಿ. ಈ ಸೆಕೆಗೆ ನಿಜಕ್ಕೂ ತುಂಬ ಹಾಯ್ ಅನ್ನಿಸ್ತಾ ಇತ್ತು ನಮ್ಮ ಮೈಸೂರು ರೋಡಲ್ಲಿ ಈ ಥರ ಬೈಕಲ್ಲಿ ಹೋಗೋವಾಗ. ನನ್ನ ಮುಖ ಪರಿಚಯ ಇರೋರು, ನನ್ನ ಇನ್ಸ್ಟಾಗ್ರಾಮಲ್ಲಿ, ನನ್ನ ಯೂಟ್ಯೂಬಲ್ಲಿ ನೋಡಿರೋರೆಲ್ಲ ಸೇ ಹಾಯ್ ಅಂತೆಲ್ಲ ಹೇಳ್ತಾಯಿದ್ರು. ನಿಜಕ್ಕೂ ತುಂಬ ಖುಷಿ ಆಗುತ್ತೆ ನನಗೆ. ನಾವು ಗಾಡಿನಲ್ಲಿ ಬಂದಿದ್ದು, ವಿತೌಟ್ ಹೆಲ್ಮೆಟ್ ಗಾಡಿನಲ್ಲಿ ಬರಬಾರ್ದು, ಅದು ಅಫೆನ್ಸ್, ಅದೆಲ್ಲ ನನಗೆ ಗೊತ್ತು. ಬಟ್ ಅರ್ಜೆಂಟಲ್ಲಿ ಬಂದಿದ್ದು. ಸತೀಶ್ ಯಾವ ಸಂದಿಗುಂದಿ ರೋಡಲ್ಲಿ ಗಾಡಿ ಓಡಿಸ್ಕೊಂಡು ಹೋಗ್ತಾ ಇದ್ದಾರೆ ಅಂದರೆ, ನಾನು 15 ವರ್ಷ ಆಯಿತು ಗೊತ್ತಾ ಮೈಸೂರಿಗೆ ಬಂದು. 15 ವರ್ಷದಲ್ಲೂ ನಾನು ಈ ರೋಡನ್ನ ನೋಡಿರಲಿಲ್ಲ. ಇದು ಯಾವ ರೋಡು ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಯಾರಾದರೂ ಮೈಸೂರಲ್ಲಿ ಇರೋರು ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ಅದು ಯಾವ ರೋಡ್ ಅಂತ. ಸೊ ನಮ್ಮನ್ನು ನಿಲ್ಲಿಸಿ ಗಾಡಿ ಪಾರ್ಕ್ ಮಾಡಕ್ಕೆ ಬರೋಕ್ಕೆ ಹೋದರು. ಗಾಡಿ ಪಾರ್ಕ್ ಮಾಡಿ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ನಿಜವಾಗ್ಲೂ ನಾನು ಬೆಳಗ್ಗೆ ವಾಕ್ ಮಾಡಿದ್ದು 6000 ಸಮಥಿಂಗ್. ಕೈಯಲ್ಲಿ ಫೋನ್ ಇದ್ದಾಗ 6000, 6.5 ಅಂದರೆ 6,500 ಸ್ಟೆಪ್ಸ್ನ ನಾನು ಕಂಪ್ಲೀಟ್ ಮಾಡೋಕ್ಕಾಗಿತ್ತು ಅಷ್ಟೇ, ಕೈಯಲ್ಲಿ ಫೋನ್ ಇದ್ದಾಗ. ಕೈಯಲ್ಲಿ ಮನೆಗೆ ಬಂದೆ, ಫೋನ್ ಇಟ್ಬಿಟ್ಟು ನನ್ನ ಪಾಡಿಗೆ ನಾನು ನನ್ನ ವಾಚೆಲ್ಲ ಹಾಕ್ಕೊಂಡು ಹೋಗಲ್ಲ ವಾಕಿಗೆ. ಎಲ್ಲ ಕೆಲಸ ಮುಗಿಸಿ ಇಷ್ಟೆಲ್ಲ ಆಗಿತ್ತು. ಆವಾಗಿಂದ ನಾನು ಕೌಂಟ್ ಮಾಡ್ಕೊಳ್ಳಿಲ್ಲ, ಆನ್ ಮಾಡ್ಕೊಂಡಿರಲಿಲ್ಲ. ಇವಾಗ ನೋಡೋಣ ಅಂತ ಹೇಳಿ ಆನ್ ಮಾಡ್ಕೊಳ್ಳೋಣ ಅಂತ ಆನ್ ಮಾಡಿಕೊಂಡ್ರೆ ವಿತಿನ್ ಅರ್ಧ ಗಂಟೆಗೆ ನಾನು 9,500 ಹೆಜ್ಜೆ ನಡೆದಿದ್ದೀನಿ, ಸ್ಟೆಪ್ಸ್ನ ಕಂಪ್ಲೀಟ್ ಮಾಡಿದ್ದೀನಿ. ಬೆಳಗ್ಗೆ ಅದು 6,500, ಸಂಜೆದು 9,500, ಎಷ್ಟಾಯಿತು ನೀವೇ ಹೇಳಿ. ಒಟ್ಟು 16,000 ನಾನು ಹೆಜ್ಜೆನ ಕೌಂಟ್ ಅಂದರೆ ನನ್ನ ಫೋನ್ ಕೌಂಟ್ ಮಾಡಿರೋದು. ಇನ್ನು ಫೋನ್ ಕೈಯಲ್ಲಿ ಇಲ್ಲದೆ ಇರುವಾಗ ಎಷ್ಟು ನಡೆದಿರ್ತೀನೋ ನೀವೇ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಇಷ್ಟು ಹುಷಾರಿಲ್ಲ ಅಂದರೂ ನಾನು ಇಷ್ಟು ಆ್ಯಕ್ಟಿವ್ ಆಗಿರ್ತೀನಿ ಅಂದರೆ thank you.
ಯಾಕಂತ ಗೊತ್ತಿಲ್ಲ, ಇನ್ನೂ ಆ್ಯಕ್ಟಿವ್ ಆಗಿದ್ದೆ. ಈ ನಡುವೆ ಸ್ವಲ್ಪ ಕಾಲು ನೋವು ಅದು ಇದು ಎಲ್ಲ ಸ್ಟಾರ್ಟ್ ಆಗಿದೆ. ಅದಕ್ಕೆಲ್ಲ ಮೇನ್ ರೀಸನ್ ಈ ನೆಗೆಟಿವ್ ಎನರ್ಜಿ ಅಂತ ಅನ್ಕೋತೀನಿ. ಸೊ ಏನಾಗಲ್ಲ, let me finger cross, all is going good ಅಂತ. ಒಳ್ಳೆಯವ್ರಿಗೆ ಯಾವತ್ತಿದ್ರೂ ಒಳ್ಳೆಯದೇ ಆಗುತ್ತೆ. ಆ ನಂಬಿಕೆಲಿ ಕಾಲನ ನೂಕಬೇಕು ಅಷ್ಟೆ. ಸೊ ಈ ಹಬ್ಬಗಳ ಟೈಮಲ್ಲಿ ಮೈಸೂರು ರೋಡಲ್ಲಿ ಗಾಡಿ ಕಾರು ಏನೂ ತರಬಾರ್ದು. ಬೆಸ್ಟ್ ಅಂದರೆ ನಡ್ಕೊಂಡು ಹೋಗಬೇಕು. ಸತೀಶ್ ಹೇಳಿದ್ರು, ನೋಡಿದ್ಯಾ ಎಷ್ಟು ಟ್ರಾಫಿಕ್ ಇದೆ, ಎಷ್ಟು ಜನ ಇದ್ದಾರೆ, ಹಬ್ಬ ಇನ್ನೂ ಒಂದು ವಾರ ಇದೆ, ಆವಾಗಲೇ ಎಷ್ಟು ಕ್ರೌಡ್ ಇದೆ, ನೀನೇ ನೋಡಮ್ಮ, ಈ ರೋಡ್ಗೆ ಕಾರ್ ತೊಗೊಂಡು ಬಂದು ನೀನು ಕಾರ್ ಎಲ್ಲಿ ಪಾರ್ಕ್ ಮಾಡ್ತೀಯಾ ಅಂತ ನನಗೆ ರೇಗಿಸ್ತಾ ಇದ್ರು ನಿಜವಾಗ್ಲೂ. ಸೊ ಚಂದ, ಎರಡು ಕಣ್ಣು ಸಾಲೋದಿಲ್ಲ ಈ ಹಬ್ಬ ಟೈಮ್ಗಳಲ್ಲಿ ಶಾಪಿಂಗ್ ಮಾಡೋಕ್ಕೆ. ನಾನು ಯಾಕೆ ರೋಡ್ ಸಮೇತ ತೋರಿಸ್ತಾ ಇದ್ದೀನಿ ಅಂದರೆ, ಸುಮಾರು ಜನ ಕಮೆಂಟ್ ಮಾಡಿದ್ರಿ, ಸಿಸ್ಸ ನಿಮ್ಮ ಮಕ್ಕಳು ಬಟ್ಟೆ ನೀವು ಎಲ್ಲಿ ತೊಗೋತೀರಾ, ನನಗೆ ಅಡ್ರೆಸ್ ಗೊತ್ತಾಗ್ತಾ ಇಲ್ಲ ಸರಿಯಾಗಿ ಅಂತ ಅಂದ್ಬಿಟ್ಟು. ಇದು ಒಲಂಪಿಯಾ ಟ್ಯಾಕೀಸಲ್ಲಿ, ಒಲಂಪಿಯಾ ಟ್ಯಾಕೀಸ್ ರೋಡಲ್ಲಿ ಲೆಫ್ಟಿಗೆ ಸ್ಟ್ರೇಟ್ ಈ ರೋಡೇ ಬಂದರೆ ನಾನು ಪ್ರತಿಯೊಂದು ಅಂಗಡಿ ಫೋಟೋ ಸಮೇತ ವಿಡಿಯೋ ಹಾಕ್ತಾಯಿದ್ದೀನಿ. ಯಾಕಂದರೆ ಮಕ್ಕಳ ಬಟ್ಟೆ ತುಂಬ ಚೆನ್ನಾಗಿ ಕೊಡ್ತಾರೆ, ರೀಸನಬಲ್ ರೇಟಲ್ಲಿ ಕೂಡ ಹಾಕ್ಕೊಡ್ತಾರೆ. ಹಂಗನ್ಬಿಟ್ಟು ಇದು ಯಾವುದೇ ರೀತಿ ಪ್ರಮೋಷನ್ ಅಲ್ವೇ ಅಲ್ಲ. ನಾವು ಹೋಗಿದ ತಕ್ಷಣ ನಮ್ಮ ಮಕ್ಕಳಿಗೆ ಸೂಟ್ ಆಗೋಂಥ ಬಟ್ಟೆ ಕೊಡ್ತಾರೆ. ಹಾಗಾಗಿ ನಾನು ಈ ವಿಡಿಯೋ ನೀವು ಸುಮಾರು ಜನ ಕೇಳಿದ್ರಿ, ನೀವು ಮಕ್ಕಳ ಬಟ್ಟೆ ಎಲ್ಲಿ ತಗೋತೀರಾ ಅಂತ. ಅದಕ್ಕೋಸ್ಕರ ಮಹಾವೀರ ಬಟ್ಟೆ ಅಂಗಡಿ, ಅದ್ರ ಪಕ್ಕ ಮಯೂರ, ಅಂದರೆ ಎರಡು ಅವ್ರದ್ದೇನೆ. ಇಲ್ಲಿ ನೋಡಿ ಮಯೂರಮ್ ಅಂತ ಅಂದ್ಬಿಟ್ಟು ಇವ್ರದ್ದೇನೆ ಶೋರೂಮ್ ಇದು. ಅಂದರೆ ಸಖತ್ತಾಗಿ ಹೋಲ್ಸೇಲ್ ರೇಟಲ್ಲಿ ಕೊಡ್ತಾರೆ. ಹೊರ್ಗಡೆ ತೊಗೊಂಡ್ರೆ 1,500 2,000 ಹೇಳ್ತಾರೆ. ಅದೇ ಇಲ್ಲಿ ತೊಗೊಂಡ್ರೆ 800 900ಗೂ ಕೂಡ ಕೊಡ್ತಾರೆ. ರೀಸನಬಲ್ ಆಗಿ ಕೊಡ್ತಾರೆ ಹೋಲ್ಸೇಲ್ ಅಂಗಡಿಗಳಲ್ಲಿ.
ಹಬ್ಬಕ್ಕೆ ಯಾರು ಪ್ಯಾಂಟ್ ಹಾಕೋತಾರೆ?
ಬಂದ ತಕ್ಷಣ ನೋಡ್ತಾ ಇದ್ದೀನಿ, ಹೊಸ ಥರ ಯಾವ್ದು ಬಂದಿದೆ ಅಂತ ಚೆಕ್ ಮಾಡ್ತಾ ಇದ್ದೀನಿ.
ಸಿಂಥೆಟಿಕಲ್ ಕೊಡಿ, ಚುಚ್ಚೋ ಥರ ಎಲ್ಲ ಬೇಡ,
ಅವರು ಬಂದ ತಕ್ಷಣ ಏನು ಸಿಸ್ ಇಷ್ಟು ದಿನ ಕಾಣಿಸ್ಲೇ ಇಲ್ಲ, ಎಲ್ಲೊಟ್ಟೋಗಿದ್ರಿ ಅಂತೆಲ್ಲ ಕೇಳ್ತಿದ್ರು ನನ್ನನ್ನು.
ಚುಚ್ಚುತ್ತೆ ಅನ್ಸುತ್ತೆ ಅದು,
ಬಟ್ಟೆನೇ ಸಾಫ್ಟ್ ಮುಟ್ ನೋಡಿ.
ಚುಚ್ಚುತ್ತಪ್ಪ ಇದು. ಇದ್ರಲ್ಲೇ ಸಿಂಥೆಟಿಕಲ್ ಕೊಡಿ, ವರ್ಕ್ ಇಲ್ಲದೆ ಇರೋದು.
ಏನ್ ಮಾಡ್ಕೊಂಡ್ರೆ ಕೈಯನ್ನು?
ಅವಳು ಅವಳದು ಇದ್ದಿದ್ದೆ ಏನಾದ್ರೂ ಮಾಡ್ಕೋತಿರ್ತಾಳೆ.
ಏನ್
ಪಿಂಕ್ ತುಂಬಾ ಇದೆ ಚಾರು, ಪಿಂಕ್ ಬಿಟ್ಟು ಬೇರೆ ತಗೋ, ಆ ಕಲರ್ ಇಲ್ಲ.
ಕಲರ್ ಕೊಡಲ್ಲ ಕಣಮ್ಮ.
ಪಿಂಕ್ ಪಿಂಕು ಅಂತ ತಗೋಬೇಡ.
ಪಿಸ್ತಾ ಗ್ರೀನ್ ಸೂಪರ್ ಆಗಿ ಕಾಣಿಸುತ್ತೆ ವೇರ್ ಮಾಡಿದಾಗ. ಮೂರ ನಾಲ್ಕ ತಗೊಬಿಡುತ್ತೆ.
ಓ ಒಂದ್ ತಗೊಳಕ್ಕೆ ಮೂರ ನಾಲ್ಕ. ಅಪ್ಪ ಏನ್ ಸೈಜ್ ಇದು?
40 ಈ ಸೈಜ್ ಬೇಕು ಅವ್ರಿಗೆ. ಹಿಡಿದು ನೋಡ್ಬಿಡಮ್ಮ.
ದೊಡ್ಡದಾಗಲ್ವಾ?
ಬೆಳೆಯ ಹುಡುಗಿಯ ಸೈಜ್ ಬೇಕೇ ಬೇಕು. ಈಡ್ಸ್ ಹಾಕಿ ಕರೆಕ್ಟ್ ಬರುತ್ತಲ್ಲ. ಮೇಕಿಡಿ ಐ ಕೆಳಗಡೆ
38 ಇಲ್ವಾ?
ನೋಡಿ, ಆ ಸೈಜ್ ಬೇಕಲ್ಲ, ಎಲ್ಲಿ ಉದ್ದ ಐತೆ ನೋಡಿ, ಕರೆಕ್ಟಾಗಿ ಐತಲ್ಲ. ನೀವು 38 ಕೊಟ್ಟರು ಬಾಡಿ ಬಿಡ್.
ಹಬ್ಬಕ್ಕಂತೂ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಬಂದಿದೆ. ಸೊ ನನ್ನ ಮಗಳಿಗೆಲ್ಲ ತೊಗೊಂಡಾಯಿತು. ಫಸ್ಟು ಯಾರಿಗೆ ತೊಗೋತೀವೋ ಬಿಡ್ತೀವೋ, ನನ್ನ ಮಗಳಿಗೆ ತೆಗೆದು ಇಟ್ಬಿಟ್ರೆ ಒಂದು ಅರ್ಧ ಜವಾಬ್ದಾರಿ ಕಳ್ದಂಗಾಗುತ್ತೆ. ಸೊ ಅವಳ್ದಾದ್ಮೇಲೆ ನನ್ನ ಮಗನ ತೊಗೋತಾ ಇದ್ದೆ. ಅವನಿಗೆ ನಾರ್ಮಲ್ ಜೀನ್ಸ್ ಮತ್ತು ಒಂದು ಕಾಟನ್ ಶರ್ಟ್, ಅದರಲ್ಲೇ ಸ್ವಲ್ಪ ಬೆಲ್ ಬಾಟಮ್ ಮತ್ತು ಈಗ ಕ್ರಾಕ್ಸ್ ಆ ಥರದ್ದೆಲ್ಲ ಬಂದಿದೆ. ಈ ಥರದ್ದು ಸ್ವಲ್ಪ ಎಲ್ಲ ಈಗ ಟ್ರೆಂಡಿಂಗು. ಬಟ್ ಆ ಥರದ್ದು ಸತೀಶ್ ತೊಗೊಂಡೋದ್ರೆ ಏನಂತಾರೆ ಗೊತ್ತಾ, ಅಷ್ಟು ದುಡ್ಡು ಕೊಟ್ಟು ಯಾಕಮ್ಮ ಹರಿದೋಗಿರೋ ಬಟ್ಟೆ ತಂದಿದ್ಯಾ ಅಂತಾರೆ. <laughs> ಏನೂ ಮಾಡೋಕ್ಕಾಗಲ್ಲ, ಅವ್ರಿಗೆ ಆ ಥರದ್ದೆಲ್ಲ ಇಷ್ಟ ಆಗಲ್ಲ. ಆ ಥರದ್ರಲ್ಲೇ ಸ್ವಲ್ಪ ಡಿಫ್ರೆಂಟಾಗಿ ಪಾಕೆಟ್ ಇರೋಂಥ ಬೆಲ್ ಬಾಟಮ್ ಪ್ಯಾಂಟೆಲ್ಲ ತೊಗೊಂಡೆ, ಇಷ್ಟ ಆಯಿತು ನನಗೆ. ಇಬ್ರಿಗೂ ಒಂದೇ ಥರ ಯೂನಿಫಾರ್ಮಲ್ಲಿ ತೊಗೊಳ್ಳೋಣ ಅಂತ, ಇಬ್ರಿಗೂ ಅಂದರೆ ಮ್ಯಾಚಿಂಗ್ ಮ್ಯಾಚಿಂಗ್ ಮಾಡೋ ಥೀಮಲ್ಲಿ ತೊಗೊಳ್ಳೋಣ ಅಂತ ಇಬ್ರಿಗೂ ಪಿಸ್ತಾ ಗ್ರೀನಲ್ಲಿ ತೊಗೊಂಡೆ. ಪ್ಯಾಂಟ್ ತೊಗೊಂಡಾದ್ಮೇಲೆ ಒಂದು ಕಾಟನ್ ಶರ್ಟ್ ತೊಗೊಂಡೆ. ಸೊ ಎಕ್ಸ್ಚೇಂಜ್ ಕೂಡ ಮಾಡಿಕೊಡ್ತಾರೆ ಇವರು. ಪಕ್ಕದ ಆಂಟಿ ಹಾಗೆ ಅಂತಿದ್ರು, ನಾನು ನಿಮ್ಮನ್ನು ಎಲ್ಲೋ ನೋಡಿದ್ದೀನಿ, ನಾನು ನಿಮ್ಮನ್ನು ಎಲ್ಲೋ ನೋಡಿದ್ದೀನಿ ಅಂತೆಲ್ಲ ಮಾತಾಡಿಸ್ತಾಯಿದ್ರು. ಆಮೇಲೆ ನಾನು ಕೇಳ್ತಾಯಿದ್ದೆ, ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೀರಾ, ಫೇಸ್ಬುಕ್ಕಲ್ಲಿ ನೋಡಿದ್ದೀರಾ, ರೀಲ್ಸಲ್ಲಿ ನೋಡಿದ್ದೀರಾ, ಯೂಟ್ಯೂಬಲ್ಲಿ ನೋಡಿದ್ದೀರಾ ಅಂತ. ಅವ್ರು ಅದಕ್ಕೆ ಹೌದೌದು ಯೂಟ್ಯೂಬಲ್ಲಿ ನೋಡಿದ್ದೀನಿ ಅಂತೆಲ್ಲ ಹೇಳ್ತಾಯಿದ್ರು. Thank you so much. ಈ ರೀತಿ ಹೋದಾಗ ಗುರ್ತಿಡ್ದು ಮಾತಾಡಿಸ್ತೀರಾ, ತುಂಬ ಖುಷಿ ಆಗುತ್ತೆ ನಿಜವಾಗ್ಲೂ. ಸೊ ಅವನು ಸ್ವಲ್ಪ ಇವಾಗ ಯೋಗಾಗೆಲ್ಲ ಹೋಗ್ತಾ ಇದ್ದಾನೆ. ಮುಂಚೆ ಎಲ್ಲ ಸ್ವಲ್ಪ ಹೊಟ್ಟೆ ಎಲ್ಲ ಬಂದು ದಪ್ಪ ಆಗ್ಬಿಟ್ಟಿತ್ತು. ಅದಾಗುತ್ತಾ ಏನು ನೋಡಿ ಅಂತೆಲ್ಲ ಕೊಡ್ತಾಯಿದ್ರು. ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಬಂದಿದೆ ಫ್ರೆಂಡ್ಸ್. ದಯವಿಟ್ಟು ಯಾರಾದರೂ ಒಲಿಂಪಿಯಾ ಥಿಯೇಟ್ರ್ ಹತ್ರ ಈ ರೋಡು ಸ್ಟ್ರೇಟ್ ಬಂದರೆ ಲೆಫ್ಟಿಗೆ ಕಾಣಿಸುತ್ತೆ ಶೋರೂಮು, ಮಯೂರ ಶೋರೂಮ್ ಅಂತ. ಬನ್ನಿ, ಬೇಕಿದ್ರೆ ತೊಗೊಳ್ಳಿ, ರೀಸನಬಲ್ ರೇಟ್, ಒಳ್ಳೆ ಬಟ್ಟೆ ಕೂಡ. ನಿಜಕ್ಕೂ ನಾನು 7-8 ಇಯರ್ಸಿಂದ ನಾನು ಇಲ್ಲೇ ಶಾಪ್ ಮಾಡೋದು ನನ್ನ ಮಕ್ಕಳಿಗೆ. ನನಗಂತೂ ತುಂಬ ಖುಷಿ ಕೊಟ್ಟಿದೆ. ಸೊ ಹಾಗಾಗಿ ನಾನು ನಿಮಗೆ ರೆಫರ್ ಮಾಡ್ತಾಯಿದ್ದೀನಿ. ಅವರಿಬ್ಬರು ಬಟ್ಟೆ ತೊಗೊಂಡು ಇನ್ನರ್ ವೇರ್ಸ್, ಬನಿಯನ್, ಅಂಡರ್ವೇರ್, ಚಾರುಗೆ ಟೈಟ್ಸ್, ಪೆಟಿಕೋಟ್ ಪ್ರತಿಯೊಂದು ಸಿಗುತ್ತೆ. ನನಗೂ ಕೂಡ ಡ್ರೆಸ್ ಎಲ್ಲ ಸಿಗುತ್ತೆ. ಅವರು ಡ್ರೆಸ್ ಬೇಕಾ ಮೇಡಮ್ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾನಂದೆ ಯುಗಾದಿ ಹಬ್ಬ ಸೀರೆ ತೊಗೊಳ್ಳೋಣ ಅಂತಂದರೆ ನೀವು ಡ್ರೆಸ್ಸಲ್ಲೇ ಮುಗಿಸ್ಬಿಡ್ತೀರಲ್ಲ ಅಂತ ರೇಗಿಸ್ತಾ ಇದ್ದೆ. ಸೊ ಇವಾಗ ಮನ್ನಾರ್ಸ್ಗೆ ಬಂದೆ, ನೋಡೋಣ ಕ್ರಾಪ್ ಸಿಲ್ಕ್, ಈಗ ಮೈಸೂರು ಕ್ರೇಪ್ ಸಿಲ್ಕ್ ಎಲ್ಲ ಟ್ರೆಂಡಿಂಗಲ್ಲಿದೆ, ಹೊಸ ಹೊಸ ಥರದ್ದೆಲ್ಲ ಕಲೆಕ್ಷನ್ಸ್ ಬಂದಿದೆ, ಎಲ್ಲ ಅಂಗಡಿಗೂ ಬಂದಿರುತ್ತೆ. ಸೊ ಮನ್ನಾರ್ಸ್ಗೆ ಬಂದೆ. ನಾನು ಜಾಸ್ತಿ ತೊಗೊಳ್ಳೋದು, ರೆಗ್ಯುಲರಾಗಿ ತಗೊಳ್ಳೋದು ಕರ್ನಾಟಕ ಸಿಲ್ಕ್ ಶೋರೂಮಲ್ಲಿ. ಬಟ್ ಅರೌಂಡ್ 8 o'clock ಆಗೋಗಿತ್ತು, ಅಲ್ಲಿ ಕ್ಲೋಸ್ ಮಾಡಿರ್ತಾರೆ, ಅದು ನನಗೆ ಗೊತ್ತು. ಅಲ್ಲಿ 7, 7:30ನೇ ಲಾಸ್ಟ್. ಹಾಗಾಗಿ ಇಲ್ಲೇ ಸಿಂಪಲಾಗಿರೋದು ತೊಗೊಳ್ಳೋಣ ಅಂದ್ಕೊಂಡು ಬಂದೆ. ಸಖತ್ತಾಗಿದೆ ನೋಡ್ಬಿಟ್ಟು, ಒಂದಕ್ಕಿಂತ ಒಂದು, ಒಂದಕ್ಕಿಂತ ಒಂದು. ಇದು Mysore crepe mini silk sarees, Mysore silk sarees ಥರನೇ, ಬಟ್ ಸೆಕೆಂಡ್ ಕ್ವಾಲಿಟಿ ಇರುತ್ತೆ, ಅಂದರೆ ಮಾರ್ಕ್ ಕೋಡು ಇರಲ್ಲ ಅಷ್ಟೇ. ಅದು ತೊಗೊಳ್ಳೋಣ ಈ ಸಲ ಹಬ್ಬಕ್ಕೆ ಅಂತ ಅನ್ನಿಸ್ತು. ಹಾಗಾಗಿ ನೋಡ್ತಾ ಇದ್ದೀನಿ. ಹಬ್ಬ ಬ್ಯಾಕ್ ಟು ಬ್ಯಾಕ್ ಮದುವೆಗಳಿದೆ, ಫಂಕ್ಷನ್ಗಳಿದೆ. ಹಬ್ಬ ಅಂತ ತೊಗೋತೀವಿ, ಹಬ್ಬಕ್ಕೇ ಹಾಕೊಳ್ಳಲ್ಲ. ಹಾಗಾಗಿ ಸತೀಶ್ ನನ್ನ ಕೈಲಿ ದುಡ್ಡು ಕೊಟ್ಟು ಹೊಟ್ಟೋದ್ರು, ನಿಂದು ಸೆಲೆಕ್ಟ್ ಮಾಡ್ಕೊಂಡು ಬಾ, ನಾನು ಕೆಳಗಡೆ ಇರ್ತೀನಿ ಅಂತ. ಅವರೇನು ಬರಲಿಲ್ಲ ಮೇಲೆ. ನಾನೇನು ಅಷ್ಟು ಡಿಲೇ ಮಾಡಲ್ಲ, ಲೇಟ್ ಮಾಡಲ್ಲ, ಬೇಗ ಬೇಗ ನೋಡಿದ ತಕ್ಷಣ ಫಟಫಟ ಅಂತ ತೊಗೊಂಬಿಡ್ತೀನಿ. ನನಗೆ ಅವ್ರು ತೋರಿಸ್ತಾ ಇದ್ದಿದ್ದಂಥ ಎಲ್ಲ ಕಲರ್ಸು ನನ್ನ ಹತ್ರ ಇದೆ, ಯಾವ್ದು ತೊಗೊಳ್ಳಿ ಯಾವ್ದು ಬಿಡಲಿ ಅಂತ ಅನ್ನಿಸ್ತಾ ಇತ್ತು ನನಗೆ. ಬಟ್ ಇದು ಒಂದು ನಂಗೆ ಇಷ್ಟ ಆಯಿತು, maroon colour. Any guesses idea, ನಿಮ್ಗೇನಾದರೂ idea ಇದ್ದರೆ ನಾನು ಏನು ತೊಗೊಂಡಿರ್ಬೋದು ಅಥವಾ ನಾನು ಏನು ಸ್ಯಾರಿ ಶಾಪ್ ಮಾಡಿರ್ಬೋದು ಅಂತ ಅನ್ಸಿದ್ರೆ ನನಗೆ ಕಮೆಂಟಲ್ಲಿ ಹೇಳಿ. ನಿಮಗೆ ಗೊತ್ತಿಲ್ಲ ಅಂದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಹೇಳ್ತೀನಿ. ಮುಚ್ಚಿಡಬೇಕು ಅಂತೇನೂ ಇಲ್ಲ. ಬಟ್ ಸ್ವಲ್ಪ ಜನ ಕಾಲು ಎಳೆಯೋಕ್ಕೆ ಅಂತ ಇರ್ತಾರೆ, ಅದಷ್ಟಲ್ಲ ಇಷ್ಟಲ್ಲ ಅದಷ್ಟು ಇಷ್ಟು ಅಂತ ನಾನ್ಸೆನ್ಸ್ ಆಗಿ ಕಮೆಂಟ್ ಮಾಡ್ತಿರ್ತಾರೆ. ಅಂಥವ್ರಿಗೋಸ್ಕರ ತೋರಿಸ್ಲೇಬಾರ್ದು ಅಂತಲೂ ಅನಿಸ್ಬಿಡುತ್ತೆ. ಸೊ ಅವ್ರನ್ನೆಲ್ಲ ಸೈಡ್ಗಿಟ್ಟು, ಒಂದು 2-3% ಜನಗಳನ್ನ ಸೈಡ್ಗಿಟ್ಟು ಮಿಕ್ಕಿದವ್ರು ನಿಮ್ಮೆಲ್ರಿಗೂ ತೋರಿಸ್ಬೇಕು ಅಂತ ಆಸೆ. ಬಟ್ ಎನಿ ಗೆಸ್ ಇದ್ದರೆ ಕಮೆಂಟಲ್ಲಿ ಹೇಳಿ.
ಇದೆ ಓಪನ್ ಮಾಡಿ.
ಸೊ ಫೈನಲಿ ಒಂದು ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿನ ಪರ್ಚೇಸ್ ಮಾಡಿ ಮತ್ತೆ ಸೆಕೆಂಡ್ ಫ್ಲೋರ್ಗೆ ಬಂದೆ. ಹೆಣ್ಮಕ್ಳಿಗೆ ಆಸೆ ಅನ್ನೋದು ತೀರಾ ಮರ ಕಮ್ಮಿ ಅಂತೂ ಅಲ್ವೇ ಅಲ್ಲ. ಎಷ್ಟೇ ಸ್ಯಾರೀಸ್ ಇದ್ದರೂ, ಎಷ್ಟೇ ವೆರೈಟಿ ಸ್ಯಾರೀಸ್ ಇದ್ರೂ ಕೂಡ ಆಸೆ ಅನ್ನೋದು ಎಳೀತಾ ಇರುತ್ತೆ, ಹಗ್ಗ ಹಾಕ್ಕೊಂಡು ಇನ್ನೊಂದು ತೊಗೊಳ್ಳೋಣ ಇನ್ನೊಂದು ತೊಗೊಳ್ಳೋಣ ಅಂತ. ಸತೀಶ್ ಕೊಟ್ಟಿದ್ದು ಒಂದು ಸಾರಿಗೆ ದುಡ್ಡು, ಬಟ್ ನಾನು 2 ಸಾರಿ ತೊಗೊಂಡಿದ್ದೀನಿ. ಇಲ್ಲೂ ಬಂದೆ ಸಾಫ್ಟ್ ಸಿಲ್ಕ್ ನೋಡೋಣ ಅಂತ ಹೇಳಿ ಸಾಫ್ಟ್ ಸಿಲ್ಕ್ ನೋಡ್ತಾ ಇದ್ದೀನಿ. ಸೊ ಫೈನಲಿ ಎಲ್ಲ ತೊಗೊಂಡು ಮನೆಗೆ ಆನ್ the way ಬರುವಾಗ ಚುರುಮುರಿ ಮತ್ತು ತರಕಾರಿ ಸಲಾಡ್, ವಿಕ್ಕಿ ಬಂದಿರಲಿಲ್ಲ, ಅವನ್ನ ಕರ್ಕೊಂಡು ಹೋಗಿರಲಿಲ್ಲ, ಬೈಕಲ್ಲಿ ಹೋಗಿದ್ದಲ್ವ, ತೊಗೊಂಡು ಬಂದ್ವಿ, ಮನೆ ಕಡೆ ಬಂದ್ವಿ ಅಂತಲೇ ಹೇಳ್ಬೋದು. ಇದಾಗಿತ್ತು ಇವತ್ತಿನ ಶಾಪಿಂಗ್ ವ್ಲಾಗ್. ಈ ವ್ಲಾಗ್ ಇಷ್ಟ ಆಗಿದ್ದರೆ thank you for watching, keep supporting me. ತರಕಾರಿ ಸಲಾಡು ಜಂಕ್ ಫುಡ್ ಅಲ್ಲ, ಸೊ ನಮ್ಮ ಮನೇಲೇ ಮಾಡ್ಬೋದಿತ್ತು, ಬಟ್ ನಾನು ಮಾಡೋಕ್ಕಾಗಲಿಲ್ಲ, ನನ್ನ ಕೈಲಿ ಟಯರ್ಡ್ ಆಗಿತ್ತು, ಬೆಳಗ್ಗೆಯಿಂದ ಸುಸ್ತಾಗಿತ್ತು, ಹಾಗಾಗಿ ಹೊರಗಡೆಯಿಂದ ತಂದಿದ್ದಂಥದ್ದು. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಯಾವ ಥರ ವೀಡಿಯೋ ಬೇಕು ಅಂತ ಕಮೆಂಟಲ್ಲಿ ಹೇಳಿ, ಆ ಥರ ವೀಡಿಯೋ ಮಾಡೋಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, this is Swetha signing off. Tata, bye bye, see you, love you, thank you for watching, keep supporting me, bye. Next ವಿಡಿಯೋಗೆ ವೆಯ್ಟ್ ಮಾಡಿ.